Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಕಲಿಯುಗ ಬರುವುದಕ್ಕೆ 4 ಮುಖ್ಯ ಕಾರಣಗಳು. ಸ್ತ್ರೀ ತನ್ನ ನಾಚಿಕೆ ಮರೆತಳು, ಪುರುಷ ತನ್ನ ಸಂಸ್ಕಾರ ಮರೆತನು, ಗುರು ತನ್ನ ಧರ್ಮ ಮರೆತನು, ಮನುಷ್ಯ ತನ್ನ ಮನುಷ್ಯತ್ವ ಮರೆತನು. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ನಮ್ಮ ಒಂದು ಇದನ್ನು ಕಳ್ಕೊತಾ ಇದ್ದೀವಿ, ಬೇಡ. ಅದನ್ನು ಯಾರೇ ಆಗಲಿ ಈ ಒಂದು ಮೇಲಿನ ಒಂದು ಅರ್ಥ ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಭಾಳ ಚೆನ್ನಾಗಿದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಅಶ್ವತ್ಥ ವೃಕ್ಷದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಹಾಕುವಾಗ ಏನು ಹೇಳ್ಕೊತೀವಿ, ಯಾವ ಮಂತ್ರ ಹೇಳ್ಕೊತೀವಿ ಅದನ್ನು ನೋಡೋಣ. ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಹಾಕುವಾಗ 7 ಬಾರಿ ಪ್ರದಕ್ಷಿಣೆ ನಾವು ಹಾಕಬೇಕು. ಹಾಕಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಈ ಮಂತ್ರ ಹೇಳ್ಕೊಂಡ್ರೆ ಭಾಳ ಒಳ್ಳೆಯದು. ಯಾವುದೇ ಕಾರಣಕ್ಕೂ ವೃಕ್ಷವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಳ್ಳಬೇಡಿ. ಈ ಒಂದು ಮಂತ್ರವನ್ನು ಪ್ರದಕ್ಷಿಣೆ ಹಾಕುವಾಗ ಹೇಳಿಕೊಂಡು ಮಾಡಿದರೆ ತುಂಬಾ ನಿಮಗೆ ಒಳ್ಳೆಯದಾಗತ್ತೆ. ಏನಾದರೂ ಅಂದುಕೊಂಡಿದ್ದು ನಿಮಗೆ ನೆರವೇರುತ್ತೆ, ನಿಜವಾಗ್ಲೂ ನೆರವೇರುತ್ತೆ. ನೀವು ಮಾಡಿ. ಏನು ಮಂತ್ರ? ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಇದರ ಅರ್ಥ ಏನು? ಮೂಲತೋ ಬ್ರಹ್ಮರೂಪಾಯ ಎಂದರೆ ಅಶ್ವತ್ಥ ಪಕ್ಷದ ಮೂಲದ ಮರದ ಬುಡದ ಏನಿದೆ ಬ್ರಹ್ಮನ ರೂಪವಾಗಿ, ಹಾಗೂ ಮಧ್ಯತೋ ವಿಷ್ಣು ರೂಪಿಣಿ ಎಂದರೆ ಮಧ್ಯದಲ್ಲಿ ವಿಷ್ಣುವಿನ ರೂಪವಾಗಿ, ಅಗ್ರತಃ ಶಿವರೂಪಾಯ ಎಂದರೆ ಗಿಡದ ಮೇಲೆ ಅಗ್ರಸ್ಥಾನ ಅಂದರೆ ಮೇಲೆ ಶಿವನ ಇರುವಂತಹ ವೃಕ್ಷರಾಜನಿಗೆ ಅಂದರೆ ಮರಗಳಲ್ಲಿ ರಾಜನ್ ಆಗಿರುವಂತಹ ಅಶ್ವತ್ಥ ವೃಕ್ಷ ನನ್ನದೊಂದು ನಮಸ್ಕಾರ ಅಂತ ಹೇಳುವುದೇ ಈ ಮಂತ್ರದ ಅರ್ಥ. ಅಶ್ವತ್ಥ ಮರದಲ್ಲಿ ಭಗವಂತನು ಹಯಗ್ರೀವ ರೂಪದಿಂದ ವಿಶೇಷವಾಗಿ ಅಭಿವ್ಯಕ್ತವಾಗಿ ಈ ಮರವು ಉಳಿದೆಲ್ಲ ಮರಗಳಿಗಿಂತ ಹೆಚ್ಚು ಯೋಗ್ಯವೆಂದು ತೋರಿಸುತ್ತಾನೆ. ಅಶ್ವತ್ಥ ವೃಕ್ಷದ ಮಧ್ಯಭಾಗದಲ್ಲಿ ವಿಷ್ಣು, ತುದಿಯಲ್ಲಿ ರುದ್ರ, ಮೂಲಭಾಗದಲ್ಲಿ ಬ್ರಹ್ಮ ದೇವರು ನೆಲೆಸಿರುವರು. ಅಶ್ವತ್ಥ ಮರ ದರ್ಶನ ಪಾಪನಾಶಕ, ಸ್ಪರ್ಶ ಶ್ರೀಕಾರಕ, ಪ್ರದಕ್ಷಿಣೆ ಆಯುಷ್ಯಕಾರಕ ಎಂದು ಪದ್ಮಪುರಾಣ ಹೇಳುತ್ತದೆ. ಪ್ರತಿದಿನ ಈ ವೃಕ್ಷ ಸ್ಪರ್ಶ ನಿಷಿದ್ಧ. ಶನಿವಾರದಂದು ಮಾತ್ರ ಸ್ಪರ್ಶಿಸಬೇಕೆಂದು ಧರ್ಮಶಾಸ್ತ್ರಗಳು ವಿಧಿಸುತ್ತೆ ಹೇಳುತ್ತೆ. ಸಂಧ್ಯಾಕಾಲದಲ್ಲಿ ಸೂರ್ಯಾಸ್ತವಾದ ಮೇಲೆ ಪ್ರದಕ್ಷಿಣೆ ಮಾಡಬಾರದು ಎಂದು ಪದ್ಮಪುರಾಣ ಹೇಳುತ್ತೆ. ಯಾವುದನ್ನ? ಅಶ್ವತ್ಥ ವೃಕ್ಷವನ್ನು 7 ಪ್ರದಕ್ಷಿಣೆ ಮಾಡಿದರೆ 10,000 ಗೋದಾನ ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ. ಬೇರೆ ಯಾವ ವೃಕ್ಷವೂ ಇಷ್ಟು ಪುಣ್ಯ ಪ್ರದವಲ್ಲ. ಅಶ್ವತ್ಥ ಮರವನ್ನು ನೆಟ್ಟರೆ 3 ಸಂಪಿಗೆ ಮತ್ತು ಎಕ್ಕೆ ಗಿಡ, 7 ಆಲದ ಮರ, 8 ಬಿಲ್ವೆ ಪತ್ರೆ ಗಿಡ ಮತ್ತು ನಿಂಬೆ ಮರ ನೆಟ್ಟಷ್ಟು ಫಲ.
ಜಲಾಶಯ ನಂದಿ ಸಮೀಪದಲ್ಲಿ ಅಶ್ವತ್ಥ ಮರವನ್ನು ನೆಟ್ಟರೆ ಪಿತೃಗಳಿಗೆ ಬಹಳ ತೃಪ್ತಿಯಾಗುತ್ತದೆ. ಅದರ ಎಲೆಗಳು ಪರ್ವಕಾಲದಲ್ಲಿ ನೀರಿನಲ್ಲಿ ಬಿದ್ದಾಗಲೆಲ್ಲ ಪಿಂಡ ಸಮಾನವಾಗಿ ಪಿತೃಗಳಿಗೆ ಅಕ್ಷಯ ಲೋಕಗಳನ್ನು ಕೊಡುತ್ತದೆ. ಗೊತ್ತಾಯ್ತಾ? ನೋಡಿ, ಎಷ್ಟು ಆ ಒಂದು ಇದರಿಂದ ನಾವು ಅಶ್ವತ್ಥ ವೃಕ್ಷದಿಂದ ನಾವೆಷ್ಟೆಲ್ಲ ಲಾಭ ಮಾಡ್ಕೋಬೋದು ನಾವು. ಆಮೇಲೆ ಒಂದು ಏನಿಂದ ಅದರಲ್ಲೂ ಇನ್ನೊಂದೇನು ಅಂತಂದರೆ, ಈ ಮಕ್ಕಳು ಆಗದೆ ಇದ್ದವ್ರಿಗೆ ಆ ಒಂದು ಅಶ್ವತ್ಥ ವೃಕ್ಷವನ್ನು ದಿನಾ ಪ್ರದಕ್ಷಿಣೆ ಮಾಡ್ಕೊಂಬಂದರೆ ನಿಜವಾಗ್ಲೂ ಈ ಮಂತ್ರ ಹೇಳ್ಕೊಂಡು ಮಕ್ಕಳು ಆಗತ್ತೆ. ನಿಜವಾಗ್ಲೂ ಮಾಡಿ ಆ ಒಂದು ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 9/6/2024ನೇ ಭಾನುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲಪಕ್ಷ, ತಿಥಿ ತದಿಗೆ ಹಗಲು 4 ಗಂಟೆ 5 ನಿಮಿಷ, ನಕ್ಷತ್ರ ಪುನರ್ವಸು ರಾತ್ರಿ 9 ಗಂಟೆ 11 ನಿಮಿಷ, ಮಳೆ ಮೃಗಶಿರ 1ನೇ ಪಾದ, ರಾಹುಕಾಲ 5 ಗಂಟೆ 11 ನಿಮಿಷದಿಂದ 6 ಗಂಟೆ 47 ನಿಮಿಷ ತನಕ ಇದೆ. ಗುಳಿಕ ಕಾಲ 3:35ರಿಂದ 5 ಗಂಟೆ 11 ನಿಮಿಷ ತನಕ ಇದೆ. ಯಮಗಂಡ ಕಾಲ 12:23ರಿಂದ 1 ಗಂಟೆ 59 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದರಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ನಮ್ಮ ಕಾಮೆಂಟ್ಸ್ ಬಾಕ್ಸ್ಗೆ ಹಾಕಿದ್ರೆ ತಪ್ಪುಗಳು ತಿದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಕಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.